ಅವ್ರಿಗೆ ಬಸವರಾಜ ಸಂಗಮ್ ಅವರು ಸನ್ಮಾನ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಹಾಕ್ಲಿ ತಡಿ.
ಹಾಕ್ಲಿ ಬಿಡಿ, ಹೊಡಿ ಚಪ್ಪಾಳೆ.
ಪೂರ ಬಂದಾವ, ವಿಡಿಯೋ ರೆಡ್ ಬಂದಾರ.
ಫೋಟೋ ಗೋವಿಂದಪ್ಪ ತೆಗೆದ.
ವಿಡಿಯೋ ವಿಡಿಯೋನೇ ಐತ್ರಿ ಇದು. ಹಚ್ಕೊಟ್ರ ಅವ್ರು, ಆಮೇಲೆ ಕಳ್ಸೋದು ಎಲ್ಲ ವಾಟ್ಸಪ್. ಇದ ಒಂದು ವಿಡಿಯೋ ಮಾಡಿ ಎಲ್ಲ ಡೌನ್ಲೋಡ್ ಕಳ್ಸೋ ಮಾಡ್ತಾರೆ.
ಏ ಹಾಕ.
ಮೊಬೈಲ್ ಮಾಡಿ ಆಮ್ಯಾಗೆಲ್ಲ ಕಳ್ಸ್ತಾ ತಗೋ. ಬ್ಯಾ ಇದು.
ಸ್ಟಾಪ್ ಮಾಡ್ರಿ ಅಂತ.
ಇರ್ಲಿ ಇರ್ಲಿ ಇರ್ಲಿ.
ಹೊಡ್ರಿ ಚಪ್ಪಾಳೆ, ಹೊಡ್ರಿ ಹೊಡ್ರಿ ಚಪ್ಪಾಳೆ ನಮ್ಮ ದೇಶಕ್ಕೆ.
ಚಪ್ಪಲ್.
ಸನ್ಮಾನ ಮಾಡೋದಕ್ಕೆ ಧನ್ಯವಾದಗಳು. ಮತ್ತು ಅದೇ ಥರನಾದಂಥ ಸೆಂಟ್ರಿಂಗ್ ಹೂಗಾರ್ ಸರ್ ಅವರು, ಅವ್ರಿಗೂ ಕೂಡ ನಾ ರಾಜು ನಾಯಕ್ ಅವರು ಸ್ವಾಗತ ಮಾಡಬೇಕಾಗಿ
ನಾಯಕ ಬಾ.
ಸನ್ಮಾನ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಯಾಕೆ?
ಅವ್ರು ಹೊಡ್ಕೊಂಡ್ಬಿಡ್ರಿ.
ನಗುವ ನಾಯಕ್ ನಗುವ.
ಎಸ್ ಡಿ ಅವರು ಕೂಡ ತಮ್ಮ ಮತ್ತು ಎಲ್ಲ ಕೆ
ಇರ್ಲಿ ಇರ್ಲಿ
ಅವ್ರಿಗೆ ಹಾರ ಇದೆ, ಹಂಗೆ ಇರಲಿ. ನೀವೇ ನಮ್ಮ ಜೊತೆ
ಟ್ರೈನಿಂಗ್ ಮೇಡಮ್ ಕೂಡ ಇರಬೇಕು, ಅವರು ಕೂಡ ಇದ್ದಾರೆ.
ಹಾರ ಹಾಕ್ಬೇಡ, ಹಾರ ಕೊಡ್ರಿ.
ಅವರು ನಿಮ್ಮ ಹೆಸರು? ವಿಜಯ ಮೇಡಮ್ ಅವರು ಇಸ್ಮಾಯಿಲ್ ಸರ್ಗೆ ಸ್ವಾಗತ ಕೋರ್ಬೇಕಂತ ಸನ್ಮಾನ.
ಇಲ್ಲ ಇಲ್ಲ, ನೀವೇ ಮಾಡಿ.
ಮೇಡಮ್.
ವಿಜಯ ಮೇಡಮ್ ಅವರು ಇಸ್ಮಾಯಿಲ್ ಸರ್ಗೆ ಸನ್ಮಾನ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅಂತ ತಮ್ಮ ತಮ್ಮ ಡ್ಯೂಟಿಯಲ್ಲಿ, ತಮ್ಮ ಅನುಭವದಲ್ಲಿ ಒಂದೆರಡು ಮಾತುಗಳನ್ನು ಆಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಡ್ತೇನೆ. ಮೊದಲನೇದಾಗಿ ಸೆಂಟ್ರಿಂಗ್ ಜಮಾದಾರ್ ಆಗಿರುವಂಥ ವೆಂಕಟೇಶ್ ಸರ್ ಅವರು ತಮ್ಮ ಅನುಭವದ ಮಾತುಗಳನ್ನು. ವೆಂಕಟೇಶ್ ಸರ್,
ಸುಂದರ್ ಸರ್.
ಆ ಬೊರಿಯಾ ತಳವಾರ್ ಸರ್ ತಮ್ಮ ಅನುಭವದ ಮಾತುಗಳನ್ನು ಆಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಇರ್ಲಿ ಬಿಡ್ರಿ, ಹಾರ ಇರ್ಲಿ, ಎರಡು ನಿಮಿಷ ಮಾತಾಡೋ ಮಟ ಇರ್ಲಿ, ಅದು ಆಮ್ಯಾಗ ತೆಗೀರಿ.
ಹಾ, ನನ್ನ ಮೊಬೈಲ್ ಎಲ್ಲಿಟ್ಟಿಯೋ? ಹಾ, ನೀನ್ ತೆಗಿ, ಚೆನ್ನಾಗಿ ತೆಗಿ.
ಇರ್ಲಿ, ಆಮ್ಯಾಗ ಮಾತಾಡ್ರಿ.
ನೋಡ್ರಿ, ಕೆಲಸಕ್ಕೆ ಬಂದ ಮ್ಯಾಗ ಯಾರು ಕೂಡ ಜಗಳ ಮಾಡಕ್ ಹೋಗ್ಬಾರ್ದು ಮೇನ್.
ಓ, ಅಷ್ಟೇ ನೋಡ್ಬೇಡ. ನಿಂದು ಯಾವಾಗ ಅಪಾಯಿಂಟ್ಮೆಂಟ್ ಆಯ್ತು, ಯಾವ್ಯಾವ ಸ್ಟೇಷನ್ ಮಾಡಿದೆ?
ನಿಂದ ಅಪಾಯಿಂಟ್ಮೆಂಟ್ ಆಗಿದ್ದೆ, ರಿಟೈರ್ಮೆಂಟ್ ಆಗಿದ್ದೆ, ಅದ್ರ ಬಗ್ಗೆ ಹೇಳ್ರಿ.
ಬೇಡ ಬೇಡ ಬಿಡ್ರಿ, ಸಾಕು.
Twelve nine eleven twelve nineteen eighty six Maharashtra Masood sir, six years.
okay, ಅದ್ರ ಬಗ್ಗೆ ಹೇಳಿ.
ಆಮೇಲೆ ನೈನ್ಟೀನ್ ನೈಂಟಿ ಟೂ ಡಿಸೆಂಬರ್ ತಿನೇಘಾಟ್ ಹದಿಮೂರು ವರ್ಷ. ಆಮೇಲೆ ಕ್ಯಾಸಲ್ ರಾಕ್ ಮೂರು ವರ್ಷ ಆರು ತಿಂಗಳು ಟೂ ತೌಸಂಡ್ ಫೋರ್. ಮತ್ತು return back request Tineghat six years. ಆಮೇಲೆ ಅಲ್ಲಿಂದ ಸುಲ್ದಾವತ್ ಸಿಕ್ಸ್ ಇಯರ್ಸ್ ಮಾಡೀನಿ. ಅಲ್ಲಿಂದ ಪ್ರಮೋಷನ್ ಕೊಟ್ಟು centering master Castle Rock two thousand twenty present ಹಂಗೆ ಇದೆ.
ಅಡ್ರೆಸ್ ಹೇಳ್ರಿ.
ಹೇಳ್ರಿ.
ನಿಮ್ದು ಯಾವ ಊರು, ಯಾವ ತಾಲೂಕು ಬರುತ್ತೆ?
ಗೋಕಾಕ್ ತಾಲೂಕು ಗದ್ದಲಗುಡ್ಡ ಗ್ರಾಮ, Gokak taluk.
ಎಷ್ಟು service?
Thirty nine years service completed.
Thirty nine years service ಬಂದಿದೆ.
ಇದು ಲಾಸ್ಟ್ ಆರ್ ಸಿ.
ಈಗ junior training junior training ಮಾಡಿ ರನ್ನಿಂಗ್ ಮಾಡ್ತೀನಿ.
Last
ರೈಲ್ವೆ ಬಗ್ಗೆ ಏನೇನಿದೆ ಹೇಳು. ರೈಲ್ವೆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು, ಎಲ್ಲೆಲ್ಲಿ?
ಜೂನಿಯರ್ಸ್ ಜೂನಿಯರ್ ಸೀನಿಯರ್
ಮಾಡೀನಿ. ಆಮೇಲೆ ಕಲರ್ ಲೈಟ್ದಾಗ ಮಾಡೀನಿ. ಪ್ರೆಸೆಂಟ್ ಇವಾಗ ಕಲರ್ ಲೈಟ್ನಾಗ ಕೆಲಸ ಮಾಡುವಾಗ ಜರ ನೀಟಾಗಿ ಮಾಡಿರಿ. ಕೆಲ್ಸಕ್ಕೆ ಬಂದ ತಕ್ಷಣ ನಂದು ಅವ್ನು ಮಾಡಿಲ್ಲ ಇವ್ನು ಮಾಡಿಲ್ಲ ಅದು ಬ್ಯಾಡ. ನಮ್ಮ ಕೆಲಸ ಏನೈತಿ, ಡ್ಯೂಟಿ ತೊಗೊಂಡ ಮ್ಯಾಗ ಎಂಟು ತಾಸು ಮುಗಿಯುವರೆಗೆ ನಮ್ಮ ಡ್ಯೂಟಿ ಏನೈತಿ ಅದು ಕರೆಕ್ಟಾಗಿ ಮಾಡ್ಬೇಕು. ಸೆಂಟ್ರಿಗೆ ಹೆಸ್ರು ಕೊಂಡ ಕರೀರಿ, ಯಾವ ಲೈನ್ದಾಗದ್ರಿ ಏನು ಮೂರು ಸಲ ಕರ್ರಿ. ಮೂಮೆಂಟ್ ಮಾಡುವಾಗ ಅವ್ನು ಮಾತಾಡಲಿಲ್ಲ ಅಂದ್ರೆ ಸ್ಟಾಪ್ ಮಾಡಿಬಿಡ್ರಿ ಗಾಡಿ. ಯಾಕೆ ಸರ್
ಹೌದು
ಸ್ಟಾಪ್ ಮಾಡಿಬಿಡ್ರಿ ಗಾಡಿ? ಯಾಕಪ್ಪ ನಿನಗೆ ಅರ್ಜೆಂಟ್ ಐತಿ ತರಲಿಲ್ಲ, ತರಬೇಕು ನೀನು. ಅವ್ನು ಮಾತಾಡಲಿಲ್ಲ ಅಂದ್ರೆ ಅವಾಗ ಏನು ಮಾಡೋದು ನೀನು? ಏನು ಮಾಡೋಕೆ ದಾರಿ ಇಲ್ಲ. ಮೂರು ಸಲ ಕರ್ರಿ, ಎಲ್ಲ ಸೆಂಟ್ರ್ಗಳಿಗೆ ಅಷ್ಟು ಹೇಳಿ ನಾನು. ಮೂರು ಸಲ ಕರೆದಾದ್ಮೇಲೆ ಅವ್ನು ರಿಪ್ಲೈ ಕೊಡಲಿಲ್ಲ ಅಂದ್ರೆ ಗಾಡಿ ಸ್ಟಾಪ್. ಇಷ್ಟು ಮಾಡಿರಿ. ಆಮೇಲೆ ಸೆಕ್ಯೂರಿಂಗ್ ಗಾಡಿ ಕರೆಕ್ಟಾಗಿ ನೋಡ್ಬೇಕು. ಒಂದು ಸಲ ಅಟ್ಯಾಚ್ ಮಾಡಿ ಎಲ್ಲ ರೆಡಿ ಅಂತ ಹೇಳಿ ಸರ್ ನಮ್ಮ ಪಾಯಿಂಟ್ಸ್ಮನ. ನಾನು ನೋಡುವರೆಗೆ ಮೂವ್ ಮಾಡಬೇಡ ಅಂತೇಳಿ ಸೆಂಟ್ರಿಗೆ ಹೇಳಿದೆ. ಸ್ಕಿಡ್ಡಿಂಗ್ ಉಲ್ಟಾ ಆಯ್ತು ಸರ್.
ನೋಡು,
ಅವನು ಕರೆದು ನನಗೆ ಬೇಕಾದ ಹುಡುಗ ನನ್ನ ಕೈಯಾಗ ನನ್ನ ಶಿಷ್ಯನ ಅಂತ ಹೇಳ್ತಾರೆ ಇನ್ನಾದ್ರು ನೋಡಬಾ ಇಲ್ಲ ಅಂದೆ ನಾನು. ಹಿಂಗೆ ಹಚ್ಚಾರ ಸ್ಕಿಡ್ ಹೊಳ್ಳಿ ಹಿಂಗೆ ಹಚ್ಚಾರ ಬ್ರೇಕ್. ಅದಕ್ಕೆ ನೀವು ನೋಡುವರೆಗೆ ಗಾಡಿ ಮೂವ್ ಮಾಡಬಾರ್ದು. ಟರ್ಮಿಟ್ ಗಾಡಿ ಇತ್ತಂದ್ರೆ ಗಾಡಿ ಮೂವ್ ಆಗ್ಬೇಕಾರೆ ನಿಂತ್ಕೊಂಡು ಪಕ್ಕಾ ಸೆಕ್ಯೂರಿಂಗ್ ಮಾಡ್ರಿ. ನೋಡ್ರಿ ಹೆಂಗೆ ಹೆಂಗೆ ಹ್ಯಾಂಡ್ ಬ್ರೇಕ್ ಕರೆಕ್ಟ್ ರಿಲೀಸ್ ಆಗೈತಿಲ್ಲೋ, ಗಾಡಿ ಕರೆಕ್ಟ್ ಮೂವ್ ಆಗಾಕತ್ತೈತಿಲ್ಲೋ ನೋಡಿ ಕೆಲಸ ಮಾಡಿ. ಐದು ನಿಮಿಷ ಲೇಟ್ ಆಗಲಿ, ಹತ್ತು ನಿಮಿಷ ಲೇಟ್ ಆಗಲಿ. ಆಮೇಲೆ ಮಾಸ್ತರ್ ಕೂಡ ಯಾರು ಕೂಡ ಜಗಳ ಮಾಡಬಾರ್ದು. ಕರೆಕ್ಟಾಗಿ ನಿಮ್ಮ ಡ್ಯೂಟಿ ಏನೈತಿ ನೀವು ಮಾಡಿ, ಆಯಿತಾ? ಇಷ್ಟು ಹೇಳ್ತಾ ನನ್ನ ಮಾತು.
ಸೆಂಟ್ರಿಂಗ್ ಮಾಸ್ಟರ್ ಆದಂಥ ಬೀರಪ್ಪ ಅವರು ತಮ್ಮ ಅನುಭವದ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು. ಅವರಿಗೆ ಧನ್ಯವಾದಗಳು. ಮತ್ತು ಮುಂದಿನ ಆದಂಥ
ಸ್ವಲ್ಪ ಜೋರು ಹೇಳು ನೀನು. ನನಗಿಲ್ಲಿ ನನಗೆ ಕೇಳುವಲ್ದು, ಆ ಮೊಬೈಲಾಗ ಹೆಂಗೆ ಬರ್ತದೆ?
ಮುಂದಿನ ಸೆಂಟ್ರಿಂಗ್ ಮೇಸ್ತ್ರಿಯವರಾದಂಥ ಉಗ್ಗಪ್ಪ ಸರ್ ಅವರು ಕೂಡ ತಮ್ಮ ಅನುಭವದ ಎರಡು ಮಾತುಗಳನ್ನು ಆಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮಾತಾಡಿ ಸರ್.
ಎಲ್ಲರಿಗೂ ನಮಸ್ಕಾರ. ಇನ್ಸ್ಪೆಕ್ಟರ್ ಆದ ಇಸ್ಮಾಯಿಲ್ ಸರ್ಗೆ ನಮಸ್ಕಾರ. ಸರ್ ಕೂಡ ಭಾಳ ಜೊತೆ ಭಾಳ ವರ್ಷ ಕೆಲಸ ಮಾಡಿದ್ವಿ ನಾವು. ಟೂರ್ನಾಗೆಲ್ಲ ಹುಬ್ಳಿ ಜಡ್ಜಸ್ ಇದ್ರು, ಭಾಳ ಕೆಲಸ ಮಾಡಿದ್ವಿ. ನಾವೇ ನೇಟಿವ್ ಹುಬ್ಳಿನೇ, ಅಪಾಯಿಂಟ್ಮೆಂಟ್ ಶೆಡ್ಬಾಳ, ನಂತರ ಮೈಸಾಳ, ಮೈಸಾಳ ವಿಜಯನಗರ ಇದೆ. ಅಲ್ಲಿಂದ ಅಮರಗೋಳ, ಅಮರಗೋಳದಾಗ ಒಬ್ಬರು ಪಾಂಡ್ಯನ್ ಮಾಸ್ಟರ್ ಇದ್ದರು, ಗೊತ್ತಿರ್ಬೋದು, ಮಾರು ಮಾಸ್ತರು. ಅಲ್ಲಿಂದ ಅವ್ರಿಗೆ ತ್ರಾಸ ನಾವು ನವಲೂರು ಹೋದೆ. ನವಲೂರಿಂದ ಪಲ್ಸಿ, ಪಲ್ಸಿಗೆ ನಾವು ಹೋಗಲಿಲ್ಲ, ಅದು ಒಳ್ಳೆ ತಿನಿಗಾಟ ಮಾಡಿದ್ವಿ. ತಿನಿಗಾಟ ಮಾಡಿ ತಿನಿಗಾಟದಿಂದ ಹೊಳ್ಳಿ ನವಲೂರು ಬಂದೆ. ನವಲೂರಿಂದ ಮತ್ತೆ ಹೊಸಪೇಟೆ ಹೇಗಿಡ, ಹೊಸಪೇಟೆಯಿಂದ ಹೊಳ್ಳಿ ಕಾರಗಟ್ಟಿ, ಕಾರಗಟ್ಟಿಯಿಂದ ಮತ್ತು ಹುಬ್ಳಿ ಬಂದೆ. ಹುಬ್ಳಿಯಿಂದ ಮತ್ತೆ ಹೊಸಪೇಟೆ ಹಾಕಿದ್ರು. ಹೊಸಪೇಟೆಯಿಂದ ಜಮಾದಾರ ಟೂ ತೌಸಂಡ್ ಟ್ವೆಲ್ವ್ ಜಮಾದಾರ ಆಗಿ ಅಲ್ಲಿಂದ ಹೊಳ್ಳಿ ಹುಬ್ಳಿ ಬಂದೆ, ಟೌನಲ್ಲಿ ಹೋದೆ. ಟೌನಲ್ಲಿಂದ ಹುಬ್ಳಿ ಬಂದೆ ಮತ್ತೆ ಫಾರ್ಟಿ ಟೂಗೆ ಬಂದು ಹುಬ್ಳಿ ಒಳಗೆ ಆ್ಯಕ್ಚುಲಿ ಬಿ ಗೇಟಿಂದ ಒಂದು ಎರಡು ವರ್ಷ ಎರಡು ಮೂರು ವರ್ಷ ಹೊರಗೆ ಮಾಡೀನಿ. ಆಮೇಲೆ ಹುಬ್ಳಿ ಹೆಚ್ಚಿಗೆ ನಾನು ಇಪ್ಪತ್ತೆರಡು ವರ್ಷ ಹುಬ್ಳಿನೇ ಮಾಡೀನಿ. ನಮಗೆ ಗುರುಗಳಂದ್ರೆ ಹೆಂಗೆ ಅರಸು ಒಬ್ಬರು ಇದ್ರು ಫಸ್ಟ್. ಎಲ್ಲ ದಾರಿ ತಪ್ಸೋರೆ. ರೈಲ್ವೆದಾಗ ಬಂದಾಗ ನಮ್ಗೆ ಏನೂ ಗೊತ್ತಿರಂಗಿಲ್ಲ, ಯಾಕಂದರೆ ಯಂಗ್ ವಯಸ್ಸು, ಎಲ್ಲರ ಹೋಗ್ತಿರ್ತೀವಿ ನಮ್ಮ ಮನಸ್ಸು. ಸರ್ ನಮ್ಗೆ ಮುಸ್ಲಿಮ್ ಗುರುಗಳೇ ನಮ್ಗೆ ಸಣ್ಣ ನಡೆಯೋದು ಚಿನ್ವಾಲೆ, ಎಸ್ ಎಮ್ ಚಿನ್ವಾಲೆ, ಸಲಾಮ್ ಚಿನ್ವಾಲೆ ಅವರು ಭಾರಿ ಗೈಡೆನ್ಸ್ ಕೊಟ್ರಿ. ಇಲ್ಲಾಂದ್ರೆ ನಾನು ನನ್ನ ಲೈಫ್ ಹಾಳಾಗೋಗ್ಬಿಡ್ತದೆ. ನಾ ಇದ್ದಿದ್ದು ಹೇಳ್ತೀನಿ ಸರ್, ಸಲಾಮ್ ಚಿನ್ವಾಲೆ ಯಾಕೆ ನಿಮ್ಗೆ ಗೊತ್ತಿರ್ಬೇಕು ಸರ್. ಮೋಸ್ಟ್ಲಿ ಭಾರಿ ಮನೆಯೊಳಗೆ ಇಷ್ಟು ತ್ರಾಸ, ನಮ್ಮ ರಿಲೇಷನ್ ಇಷ್ಟು ಹೊಡೆ ದಿವಸ ಹೊಡೆದಾಟ ಹೊಡೆದಾಟ ಮಾಡಿ ಹೋಗ್ಯಾವ್ರಿ ನಾವು. ನಮ್ಮ ಏರಿಯಾನ ಹಂಗಿತ್ತು, ನಾನು ಹಂಗೆ ಇದ್ದೆ. ನಾ ಸರಳ ಬಂದಿಲ್ಲ ಜೀವ ಸರ್ ಸಿ ಜಿ ಅಪಾರ್ಟ್ಮೆಂಟ್ ಅಂತಾರೆ. ಸಿ ಜಿ ಅಪಾರ್ಟ್ಮೆಂಟ್ ಒಂದು ದಿವಸ ಫ್ರೀ ಟೈಮ್ ಸಿಕ್ಕರೆ ಸರ್ ಹೇಳ್ತೀನಿ, ಇಷ್ಟು ಹೊಡೆದಾಟ ಬಂದ ಅಂದ್ರೆ ಬಿ ಕೆ ನಾಲ್ಕರಿಂದ ತೊಗೊಂಡು ನಾವು ನಾನು ಸಿ ಜಿ ಅಪಾರ್ಟ್ಮೆಂಟ್. ನಾನು ಎಂಟು ವರ್ಷದ ನಾವು ಸತ ನಾ ಹತ್ತು ವರ್ಷ ಹನ್ನೆರಡು ವರ್ಷ ಒಳಗೆ ಮೂರು ಮಂದಿ ಅಕ್ಕನ ಲಗ್ನ ಮಾಡಿದ್ವಿ. ಹನ್ನೆರಡು ವರ್ಷ ಒಳಗೆ ದುಡ್ದೆ, ಮೂರು ಎರಡು ಮೂರು ಕಡೆ ದುಡ್ದಿದ್ದೆ. ಭಾಳ ಕಷ್ಟಪಟ್ಟಿದ್ದೀನಿ ಸರ್. ಸಿ ಜಿ ಅಪಾರ್ಟ್ಮೆಂಟಿಗೆ ಗೊತ್ತಿರಂಗಿಲ್ಲ ಅಂತಾರೆ, ಅದು ಮನಸ್ಸಿಗೆ ನೋವು ಮಾತು. ಆದ್ರೆ ಇರಲಿ, ಅವ್ರಿಗೆ ಗೊತ್ತಿಲ್ಲ ಅಂದಾರೆ. ಆದರೆ ಭಾಳ ಕಷ್ಟಪಟ್ಟಿನಿ. ಇಂಥ ಏರಿಯಾದಾಗ ಅಂದ್ರೆ ನಾವು ನನ್ನ ನನ್ನ ಹೆಸರು ಕೇಳಿದ್ರೆ ಯಾರೂ ಬರ್ತಿಲ್ಲ ನಮ್ಮ ಮನಸ್ಸಿಗೆ. ಮನ್ಯಾಗ ಹೊತ್ತು ಬೇಕಾದ್ ಮಾಡಿ ಹೋಗೋರು ಅಂಥ ಏರಿಯಾ ನಮ್ಮದು. ಅಂಥದ್ರಾಗ ನನ್ನ ಹೆಸರು ಕೇಳಿದ್ರೆ ಯಾರೂ ಬರ್ತಿಲ್ಲ. ಶೂಟ್ ವಾರ ಟಿ ಸಿ ಪಾಸ ನಮ್ಮ ಬೇಡ ಅಂದ್ರು. ಅವಾಗ ಗಡಪುರ ಕಡೆ ಟಿ ಸಿ ನಾಗರಾಜನ ಯಾರು ಎಬ್ಸಿದ್ರು ಪೇಪರ್ನಾಗ ನೋಡಿ, ಟಿ ಸಿ ಪಾಸ್ ಆಗಿದೆ ದೇವಕ ದಿವೇಕರ್ ಮಾಸ್ಟರ್. ಏ ಹೋಗು ಟಿ ಸಿ ಗೊತ್ತ. ಇಲ್ಲ ಸರ್, ನಮ್ಮ ತಾಯಿ ಬೇಡ ಅಂದ್ರೆ ನಮ್ಮ ತಾಯಿ ಮಾತು ತೆಗೆದು ಹಾಕ್ತಿದ್ವಿ. ಇದೊಂದು ಮಾತು ನಮ್ಮ ತಾಯಿ ಇಲ್ಲಿ ಹೋಗ್ಬೇಡ ಅಂದ್ರೆ ಅಲ್ಲಿ ಹೋಗ್ತಿದ್ವು. ಅಷ್ಟು ಮಾತ್ರ ಗ್ಯಾರಂಟಿ. ರೈಲ್ವೆ ಎಕ್ಸ್ಪೀರಿಯನ್ಸ್ ಇಷ್ಟ ಇದೆ. ಇವತ್ತು ನಮ್ಮ ಶಿವಾಂಗ ಗೊತ್ತೈತಿ, ಎಸ್ ಎಸ್ ಗೊತ್ತೈತಿ. ಆದರೆ ನಾವು ಸ್ವಲ್ಪ ಹೆದರ್ಕೊಂಡು ಮಾಡ್ತೀವಿ ಅಷ್ಟೇ ಈಗ. ಯಾಕಂದರೆ ರಿಟೈರ್ಮೆಂಟ್ ಸ್ಟೇ ಇದೆ, ಎಲ್ಲ ಮಾಡೋಣ, ಎಫ್ ಸಿ ಇ ಟಿ ಎಲ್ಲ ಮಾಡಿ ಪೂರ. ಆದರೆ ಆಫೀಸರ್ ಎದುರಿಗೆ ಹೆದರ್ತೀವಿ. ಇದೇ ನವಲೂರಾಗ ಬಿ ಟಿ ಮೆಂಟ್ ಇರ್ಬೇಕು. ನಂದು ಹೆಸರು ಬೇಡ ಏನೈತಿ, ಗಾರ್ಡ್ ಹಿಂದೆ ಹೋಗ್ಬೇಕು.
ನಾ ಹೇಳ್ದೆ ಗಾಡಿ ಬಿ ಟಿ ಪಾಲ್ ನಿಂದು ಹೋಗಿ ನಿಂದು ನಿಂದು ಎಸ್ ಡಬ್ಲ್ಯೂ ಇಲ್ಲ ಬಿತ್ತು ಗಾಡಿ. ಏನು ಮಾಡೋದು ಸರ್ ಅಂತ ನಾ ಕೇಳಿದೆ. ಏನು ಮಾಡೋಣ ಹೇಳ ಅವ್ನು ಕೇಳಿದೆ, ಏನು ಮಾಡೋಣ ನಿಮ್ಮ ಮನೆಗೆ ಹೋಗ್ತೀವಿ ಅಂದ್ರೆ ಹೋಗ್ಬಿಡಿ ಸರ್ ಅಂತ ಹೇಳಿದೆ. ಒಂದೇ ಮಾತು ಡಿ ಎಮ್ ಅವರು ಬೆಂಗಳೂರು ಇದ್ದರು, ಅವ್ರ ಕಡೆ ಮಾತಾಡಿ ತಂದು ಜಾಕಿ ಎಬ್ಬಿಸಿ ಒಂದು ರೀಲ್ ಹಾಕಿ ಬಿಟ್ವಿ.
ಫುಲ್ ಆಗೈತೆ.
ಎಲ್ಲ ಮಾಡೋರು ರೈಲ್ವೆದಾಗ ಇದ್ದಿದ್ದು ಎಲ್ಲ ಮಾಡಿವಿ. ಆದ್ರೆ ಈಗ ನಡೆಯೋದಿಲ್ಲ. ಈಗ ಭಾಳ ಕಾಲ ಸೂಕ್ಷ್ಮ ಐತಿ, ಭಾಳ ಹೆದರ್ಕೊಂಡು ಹೊಂಟೇವಿ. ನಾ ಎಂಟು ತಿಂಗಳು ತಿರುಗಿದ ಕಷ್ಟ ಆಗೈತಿ. ದೇವ್ರ ಪುಣ್ಯ, ಗುರುಗಳ ಆಶೀರ್ವಾದ.
ಸರ್.
ಸಂಗೀತ ಜಮದಾರರಾದಂಥ ಓಂಕಾರ ಸರ್ ತಮ್ಮ ಅನುಭವಗಳನ್ನು ಹಂಚಿಕೊಂಡು ಮಾತಾಡೋದಕ್ಕೆ ಧನ್ಯವಾದಗಳು. ಅದೇ ಥರನಾಗಿ ನಮ್ಮ ಇನ್ಸ್ಪೆಕ್ಟರ್ ಆದಂಥ ಇಸ್ಮಾಯಿಲ್ ಸರ್ ಕೂಡ ತಮ್ಮ ಅನುಭವದ ಮಾತುಗಳನ್ನು ಹೇಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಏ, ನಾನು ಕೊನೆಗೆ ಹೇಳ್ತೀನಿ, ಕೊನೆಗೆ ಮಾತಾಡ್ತೀನಿ. ಯಾರಾದರೂ ಮಾತಾಡೋರಿದ್ರೆ ಬಂದು ಮಾತಾಡಿ.
ಸರ್ ಇನ್ನೊಂದು ಹೇಳ್ತೇನೆ, ಇನ್ನೊಂದು ಸರ್ ಸರ್ ಬಂದ್ರೆ ಒಂದು ಇಲ್ಲ
ಇಲ್ಲ ಇಲ್ಲ.
ಇಲ್ಲ, ಕೊನೆ ಲಾಸ್ಟಿಗೆ ಮಾತಾಡ್ತಾರೆ.
ಒಂದು
ಹಾಂ, ಹೇಳಿ.
ಲಾಸ್ಟಿಗೆ ಲಾಸ್ಟಿಗೆ ಮಾತಾಡ್ತಾರೆ.
ಬಿ ಟಿ ರೋಡ್ ಗದ ಇದು ಲೋಂಡಾದಾಗ ಬಿ ಟಿ ರೋಡ್ ಆತು.
ಸರ್, ಇನ್ನೊಂದು ಏನೋ ಹೇಳ್ತಾರಂದಾರು.
ಹೆಂಗೈತ್ರಿ ಮನುಷ್ಯನ ಪರಿಸ್ಥಿತಿ? ಟೈಮ್ ಕೆಟ್ಟಿದ್ರೆ ಎಲ್ಲ ಆಕೈತಿ. ನನ್ನ ಹೆಂಡತಿ ಗೊತ್ತೈತಿ ಇವತ್ತು ರಜನಿ ನೀರು ಹಾಕೈತಿ ಅಂತೇಳಿ ಹೇಳಿಲ್ಲ, ಆಕಿ ಹೇಳಕ್ಕೆ ಕೊಟ್ಟಿಲ್ಲ ಅವ್ರು. ಹೆಂಗಂದ್ರೆ ಹನ್ನೆರಡು ಗಂಟೆಗೆ ನಾವು ನಾಲ್ಕು ದಿವಸ ಆಯ್ತು ಬಿ ಟಿ ಇಟ್ಟು ಹೋಗ್ಬೇಕಂತ ನಾನು ಹೋದೆ. ಮೆಂಬರ್ ರೂಮ್ನಾಗ ಹೋದ್ರೆ ಎದೆ ಒಳಗೆ ಒಂದು ಸ್ವಲ್ಪ ಹೆದರಿಕೆ ಆಯ್ತು ನನಗೆ, ಯಾಕಂದ್ರೆ ಟೈಮ್ ಕೆಟ್ಟಿದೆ. ಹೇಳ್ತಿದ್ರಿ ಮನುಷ್ಯಂದ ಅಲ್ಲಿ ಹೋಗುದಿದ್ರೆ ಹೋಗೈತೆ, ನಿಮ್ಮ ಮನ್ಯಾಗ ಕುಂತ್ರೆ ಹೋಗೈತಿ, ಎಲ್ಲಿ ಕುಂತ್ರೆ ಹೋಗೈತಿ, ಅಲ್ಲಿ ಟೈಮ್ ಸ್ಪೀಡ್ ಆಯ್ತು. ಮತ್ತು ಒಂದು ಗಂಟೆಗೊಮ್ಮೆ ಬಿ ಟಿ ನಾಲ್ಕು ದಿವಸ ಆತು. ಇವ್ರು ಮಕ್ಕೊಂದ್ರೆ ಬಿ ಎಮ್ ಸಿ ಕತಿನೇ ಬೇರೆ ಆತ. ನನ್ನ ಬ್ಯಾಸ್ನಾಗ ಬಿದ್ದೆ ಪಿ ಎ ಸಂಜು ಅದಾರಲ್ಲ ಅಂದಾಳೆ ಸಿನಿಮಾ ನಮ್ಗೆ ಕತಿ ಹೇಳಿದ್ರು ಬಿಡ್ರಿ, ರಜಾ ಸುಲ್ತಾನ್ ಕತಿ ಅಂತ ಬಿಡ್ರೆ ಹೋಗು. ನನ್ನ ಲೈಫ್ ಒಳಗೆ ನಾನು ಮೂವತ್ತಾರು ವರ್ಷ ಇದೊಂದು ಬಿಟ್ಟು ಶಿವ ಅಂದ್ರೆ ಇವ್ರ ಸಿನಿಮಾ ಅಂದ್ರೆ ಬಡ ಬಡ ಯಾರ್ಸ್ ಮೇಂಟೈನ್ ಕಿಯಾ ಏಕ್ ಲೈನ್ ಮೇಂಟೈನ್ ಕರೆಂಗೆ ಬಾ ಅದು ಇನ್ಸಿಡೆಂಟ್ ನನಗೆ. ಆದ್ರೆ ಲೋಂಡಾ ಬಿ ಟಿ ಹೆಂಗೆ ರೋಲ್ ಆಗ್ತಂದ್ರೆ ಸರಿ ಹೇಳ್ತೀನಿ, ಯಾಕಂದ್ರೆ ಅವ್ರಿಗೂ ಗೊತ್ತಾಗ್ಬೇಕು. ಯಾಕಂದ್ರೆ ಮುಂದೆ ನಮ್ಮ ಅಂತವ್ರು ಬಂದಾಗ ಸ್ವಲ್ಪ ಹೇಳ್ಬೇಕು, ನಾನು ಲಾಸ್ಟ್ ಆಡ್ಸಿ ಸರ.
ಸರಿ.
ಅದು ಟ್ರ್ಯಾಕ್ ಎರಡು ಹಿಂಗಿತ್ತು, ಸೈಡಿಂಗ್ ಹಿಂಗಿತ್ತು. ನಾನು ಹದಿನಾಲ್ಕು ಹದಿನೈದು ಹದಿನೈದು ನಿಮಿಷ ಇಟ್ಟೇವ್ರಿ, ಮುಂದೆ ಎರಡು ಸ್ಕಿಟ್ ಒಂದು ಒಂದು ಚೈನ್ ಅಷ್ಟೇ ಹಾಕೋದು, ಎಲ್ಲಿ ಹಾಕ್ತೀವಿ ನಾವು. ಈಗ ಅಂದ್ರಲ್ಲ ನಿನ್ನೆವರು ಹಾಕೋದ್ರೆ ಅಷ್ಟೇ ಬಂದವರು ಯಾರ ಗಣಪತಿ ಜಮಾದಾರ್ ಇದ್ರು. ಏ ಅವಾಗಿಂದ ಹಂಗೆ ಬಂದಿದ್ರೆ ನಾನು ಇಟ್ಟೇನಿ ಹದಿನೈದು ನಿಮಿಷ ಇಟ್ಟೆ. ಅದೇನಾತ್ರಿ ಒಂದು ಸಿನಿಮಾ ಬಂದಿದ್ರೆ ಬಿ ಟಿ ಸೈಡಿಗೆ ನಾವು ಏನು ಗ್ಯಾಂಗ್ಮನ್ನ ಸರ್ ಭಾಳ ಟ್ರ್ಯಾಕ್ ತಳಕ್ ಹೇಳ್ರಿ ಟಿ I ಇವ್ರಿಗೆ ಸಿನಿಮಾ ಅಂದ್ರೆ ನೀವು ಹೇಳಿದ್ರೆ ಕೇಳ್ತಾರೆ ಅವರು. ನಾವು ಅದ್ರಿ ಹುಡುಗಿದ್ದಂಗೆ ನಾವು ನಮಸ್ಕಾರ ಸರ್ ಅಂದೆ. ಸರ್ ಅದು ಭಾಳ ಬಿದ್ದೈತಿ ಸ್ವಲ್ಪ ವ್ಯವಸ್ಥೆ. ಅವ್ರು ನಾಲ್ಕು ಇಂಚ್ ಎಬ್ಸ್ ಅಂದ್ರೆ ದೀಡ್ ಫುಟ್ ಎಬ್ಸೈತ್ರಿ. ಸೈಡಿಗೆ ಹಿಂಗಾಗಿದ್ದು ಹಿಂಗಾಗ್ಬಿಟ್ಟೈತ್ರಿ, ಗೊತ್ತಿಲ್ಲ ಸರ್. ಅವನು ಹೇಳಿಲ್ಲ ಎಬ್ಸೈಡ್ ಏನಂದ್ರೆ ಲಿಫ್ಟ್ ಮಾಡ್ರ ಟ್ರ್ಯಾಕ್ಟರ್ ಅಂತೇಳಿ ಅವರು ಹೇಳಿಲ್ಲ. ಮೂರು ದಿವಸ ಆತು, ನಾಲ್ಕು ದಿವಸ ಆತು, ನಾನು ಹೇಳಿಲ್ಲ. ಮಲ್ಲಿಕ್ ಅಂತ ಇದ್ರು ಬಳ್ಳಾರಿ ಯಾವ ನೋಡಿ ಸರ್ ನಿಮ್ಗೆ ಗೊತ್ತಿರಕ್ಕೆ, ಅವ್ನಿಗೆ ಹೇಳಿದೆ. ಅಂದರೆ ನಾನು ಹೊಂಟಿದ್ರೆ ಅವ್ನು ಕರ್ಕೊಂಡೆ ಒಂದು ದೇಸೂರು ಬಾರ್ ಬೀಡ ಇದು ರಾಯಬಾಗಿ ಬಿ ಟಿ ಬೇಕಂದ್ರೆ ಇದು ಬಂದ್ರಿ ಮಿಷನ್ ಹಿಂದೆ ಮುಂದೆ ನೋಡ್ರಿ ರಿಮಸ್ಟಿಂಗ್. ಅದಕ್ಕೆ ಇವಂಗೆ ಗೊತ್ತಾಗಲ್ಲ ಅಂತೇಳಿ ನಾನು ಏನು ಮಾಡಿದೆ, ನೀವು ಹೋಗಿ ನೋಡ್ಕೊಂಬಪ್ಪ, ನಾನು ಇದನ್ನು ರಿಮಸ್ಟಿಂಗ್ ಮಾಡ್ತೀನಿ ಹೇಳಿ ಇಪ್ಪತ್ತ್ಮೂರು ಕಟ್ ಮಾಡಿ ಬಾಜು ಕೂತಿದ್ದೆ. ಅವ್ನು ಬಂದು ಜಮಾದಾರ ರೈಟ್ ಅಂದ, ರೈಟ್ ಅಂದ. ಏ ಬರೋರು ನೋಡೇನು ಸಮೀಪ ಬಂದ, ಏ ನೋಡೇನು ಜಮಾದಾರ ಬರೋರು ಐತಿ. ಹದಿಮೂರು ಪಾಯಿಂಟ್ನಿಂದ ಹದಿಮೂರು ವೆಹಿಕಲ್ ಹಿಂದಕ್ಕೆ ಐತಿ ಬಿ ಟಿ. ಅದು ರೋಲ್ ಆಗಿ ರೋಲ್ ಆಗಿ ಒಂದು ನಾಲ್ಕೈದು ಬಿ ಸಿ ನಾಲ್ಕೈದು ಬಾಕ್ಸಲ್ಲಿ ಬಿ ಟಿ ಬಿ ಟಿ ಅಷ್ಟು ಅಲ್ಲಿ ಬೀಳುತ್ತೆ ಗ್ಯಾಪ್ ಅವ್ನು ನೋಡಿಲ್ಲ. ಅದು ವೈರ್ ಕಿಟ್ ಐತ್ರಿ ಅದು.
ರೋಲರ್ ಬ್ಯಾರಿಂಗ್ ಒಂದ್ಸಲ ಮೂವ್ ಆತಂದ್ರೆ
ಇಲ್ಲ ಇಲ್ಲ, ಅದು ಅದು ಪೂರ ಬಂದಿಲ್ಲ, ಒಮ್ಮೆ ಬರೋದು ಸ್ವಲ್ಪ ಸ್ವಲ್ಪ ಒಂದೊಂದು ಇಂಚ್ ಒಂದೊಂದು ಇಂಚ್.
ಚೈನ್ ಹಾಕಿದ್ದು ಕಟ್ ಆತಂದ್ರೆ
ಅಡಿ ಚೈನ್ ಕಟ್ಟಾಗ್ಬಿಟ್ಟು ಚೈನ್ ಹಾಕಿದ್ದು ಅದು ರೂಲ್ ಪ್ರಕಾರ ಹಾಕಿ ಹಾಕೊಂಡು ಎಕ್ಸೆಲ್ ಹಾಕಿ ಚಾವಿ ಎಲ್ಲಿ ಇರ್ಬೇಕಂದ್ರೆ ಇಲ್ಲಿ ಇಡ್ತಾರೆ. ಇಲ್ಲಿ ಇಟ್ಬಿಟ್ಟು ಸ್ವಲ್ಪ ಮೂವ್ ಆದ್ರೆ ಚಾವಿ ಕಟ್ಟಾಗಿದ್ರೆ ಚೈನ್ ಈ ಕಡೆ ಬಂದ್ಬಿಡುತ್ತೆ. ಅದು ಆ್ಯಕ್ಚುಲಿ ಸೆಂಟರ್ನಾಗ ಹಾಕ್ಬೇಕು ಚಾವಿ.
ಈಗ ಏನಾಯ್ತು, ಸೇಫ್ಟಿ ಗೇರಿಗೆ ಏನಿಲ್ಲ ಸರ್ ಕ್ಯಾಬಿನೆಟ್ ಕ್ಯಾಂಟೀನ್ ಕ್ಯಾಂಟೀನ್.
ಗಾಡ್ಯಾಗ ನಡೆಯಲ್ಲ ಬಿಡಿ. ಆದರೂ ಏನಿದ್ರಿ ನಾವು ಹಾಕಿದ್ದು ಇಂಜಿನ್ ಹೋದ ಈಗ ಕಳ್ಸಿದ ಮನುಷ್ಯನ ಬರೋರಿಲ್ಲ ಸರ್.
ಲಾಸ್ಟ್ ಟೈಮ್ ಜಿ ಎಸ್ sir ಬಂದಾಗ ಹೇಳಿದ್ರು ಸರ್.
ಡ್ರಿಲ್ ಆಗೈತೆ ಅಂದ್ರೆ ಅಲ್ಲಿ ಹೋಗಿಲ್ಲ, ಇಲ್ಲಿ ಇಲ್ಲೇ ಹೇಳ್ಬಿಟ್ಟೆ. ಇಲ್ಲೇ ಸ್ಪಾಟ್ ಇಲ್ಲಿ ಕ್ಯಾಂಟೀನ್ ಕಡೆ ಹೇಳ್ಬಿಟ್ಟೆ, ಸರ್ ಡ್ರಿಲ್ ಆಗೈತೆ ಅಂದ್ರೆ. ಏ ಹೆಂಗೆ ಗೊತ್ತು ನಿಂಗೆ ಅಂದ. ಸರ್ ಗೊತ್ತ ಮನುಷ್ಯ ಹೋದ್ರೆ ಬರೋರಿಲ್ಲ ಸರ್, ನಾನು ಹೋಗಿ ಹೇಳ್ತೀನಿ ನಿಮ್ಗೆ ಅಂತೇಳಿ ಹೋದ್ರೆ ಡ್ರಿಲ್ ಆಗೈತೆ. ನನ್ನ ನಸೀಬ ಅವತ್ತು ಒಂದು ಅರ್ಧ ತಾಸು ಲಘು ಆಗೈತೆ. ಇಲ್ಲಾಂದ್ರೆ ಇಷ್ಟೊಮ್ಮನ ರೋಡ್ ಒನ್ ಸೈಡ್ ಕುಡಿದಿನ ಹೋಗುತ್ತೆ.
ನೀನು ಹೋಗು ಅಂತಂತಂದು ಹೋಗಿ ಕೆಲಸ ಮಾಡಿದೆ. ಅವತ್ತಿನಿಂದ ಇವತ್ತಿನವರೆಗೂ ಒಂದು ಅವಾರ್ಡ್ ಕೊಡಿಸಿದಾರೆ ಕೆಲಸ ಮಾಡಿದ್ದಕ್ಕೆ. ಅವ್ರ ಋಣದಲ್ಲಿದ್ದೀನಿ. ಎಸ್ ಸಿ ಎಮ್ ಅವಾರ್ಡ್ ಕೊಡಿಸಿದ್ದಾರೆ ನನಗೆ ಆ ಕೆಲಸ ಮಾಡಿದ್ದಕ್ಕೆ. ಅವ್ರ ಋಣದಲ್ಲಿದ್ದೀನಿ. ಅವರೇ ನನಗೆ ಒಂದು ಮಾತು ಹೇಳ್ತೀನಿ.
ಜಮಾದ್ರ ಸ್ವಲ್ಪ ಹತ್ತಿರ. ಏ ಎದ್ದು ಬಾ, ಎದ್ದು ಬಾರೋ.
ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. ನಾವು ಹೇಳೋದು ಏನಂದ್ರೆ, ನಾವು ಬಂದಾಗ ಇದ್ದಿದ್ದ ಕೆಲಸ ಈಗಿಲ್ಲ.
ಇಲ್ಲ.
ಅದಕ್ಕೋಸ್ಕರ ಎಲ್ಲರೂ ಕೆಲಸನ ಸೇಫ್ಟಿಯಾಗಿ ಮಾಡೋದು ಕಲಿಬೇಕು ಫಸ್ಟ್. ಈಗಿನ ಹುಡುಗರು ಬರೀ ಫೋನು ಅದು ಅಂದ್ಕೊಂಡು ಯಾರು ಮಾತು ಕೇಳಲ್ಲ. ಸೀನಿಯರ್ ಅಂದರೆ ಅವ್ರಿಗೊಂದು ಇದಿಲ್ಲ, ಮರ್ಯಾದೆ ಇಲ್ಲ, ಏನಿಲ್ಲ. ಅವ್ರಿಗೆ ಹೇಳೋದಂದ್ರೆ ಏನಂದ್ರೆ, ಬಂದ ತಕ್ಷಣ ಫಸ್ಟು ಕೆಲಸ, ಆಮೇಲೆ ಎಲ್ಲ ಮಿಕ್ಕಿದ್ದು ನಿಮ್ಮದು ಪರ್ಸನಲ್ ಇದ್ದೇ ಇರ್ತಾವೆ.
ಬೆಲೆ ಕೊಡಲ್ಲ.
ಕೆಲಸ ಮಾಡೋದು ಫಸ್ಟ್ ಈಗಿನ ಹುಡುಗರು ಕಲಿಬೇಕು. ಯಾಕಂದ್ರೆ ಈಗ ಮೊದಲಿನ ಕಾಲ ಇಲ್ಲ. ಈಗ ನೀನಿಲ್ಲ ನಾ ಇಲ್ಲ ನಡೆಯಂಗಿಲ್ಲ, ಆ ರೀತಿ ಭಾವನೆ ಭಾಳ ಜನಕ್ಕಿದೆ. ಅದಕ್ಕೆ ನಾವು ಏನು ಹೇಳ್ತೀವಿ ಅಂದ್ರೆ, ಬಂದಿರಿ ಕೆಲಸ ಮಾಡೋಕ್ಕೆ, ನಮ್ದು ಎಂಟು ತಾಸು ಕೆಲಸ ಏನಿದೆ ಅದು ಮಾಡಿ ಹೋಗ್ಬೇಕು. ಯಾವುದೋ ಮಾಸ್ಟರ್ ದೇಶ ಅವ್ರು ಅವ್ರೇನು ಪರ್ಸ್ನಲ್ ಕೆಲಸ ಏನು ಹೇಳಂಗಿಲ್ಲ. ನಮ್ದು ನಮ್ಮ ರೈಲ್ವೆ ಕೆಲಸನ ಹೇಳ್ತಾರೆ, ಅದನ್ನು ಆದಷ್ಟು ನಮ್ಮ ಕೈಲಿ ಮಾಡಿ ಹೋಗ್ಬೇಕು. ನಾವು ಈ ಇವತ್ತು ಜಮಾದಾರ ಕಾರಣ ಸರಿ, ನಮಗೂ ನಾವು ಒಂದು ಸಣ್ಣ ಸ್ಟೇಷನ್ ಡ್ಯೂಟಿ ಮಾಡ್ದಾರು. ನಮ್ಗೆ ಅವರು ಹುಬ್ಳಿ ತಂದು ಕೆಲಸ ಮಾಡ್ತೀನಿ ನೀನು ಮಾಡು ಅಂತ ಹೇಳಿ ಎಲ್ಲ ಮಾಡಿಸಿ ಜಮಾದಾರ ಆದ ಕಾರಣನೇ ಸರ್ ಇವತ್ತು ನಮ್ಗೆ ಅವ್ರು ನಮ್ಮ ಕಡೆಯಿಂದ ಒಂದು ನಮಸ್ಕಾರ ಮಾಡಿ ಒಂದು ಎರಡು ಮಾತು ಮುಗಿಸ್ತೇನೆ.
ಆ, ಅವರಿಗೆ ಧನ್ಯವಾದಗಳು.
ಹೊಸಣ ಈ ಕಡೆ ಬರ್ರಿ ಸರ್, ಪ್ಲೀಸ್ ಹೇಳಿ ಸರ್, ಪ್ಲೀಸ್.
ನಮಸ್ಕಾರ.
ಸೆಂಟಿಂಗ್ ಎಲ್ಲ ಹೇಳ್ತಾನೆ.
ನಂದು date of appointment three nine ninety C G appointment. ನಮ್ಮ ತಂದೆಯವರು ಗದಗನಾಗೆ ಇದ್ದರು, ಅವ್ರು ಎಸ್ ಎನ್ ಟಿನಲ್ಲಿ ಇದ್ದರು. ಅವ್ರು ತೀರ್ಕೊಂಡ ಮ್ಯಾಗ ನಾನು ಏಯ್ಟೀನ್ ಇಯರ್ಸು ಫೋರ್ ಡೇಸ್ ಆಗಿತ್ತು. ಒನ್ ಆ್ಯಂಡ್ ಹಾಫ್ ಮಂತ್ನಲ್ಲೇ ನನಗೆ ಅಪಾರ್ಟ್ಮೆಂಟ್ ಸಿಕ್ತು. ಈ ಟ್ರೈನಿಂಗ್ ಸ್ಕೂಲ್ನಲ್ಲಿ ಬಂದ್ವಿ. ಟ್ರೈನಿಂಗ್ ಸ್ಕೂಲ್ ಮುಗಿದ ತಕ್ಷಣ ನನಗೆ ಆಂಬ್ಳೆ ಅಂತ ಕೊಟ್ಟರು. ಆಂಬ್ಳೆ ಅಂತ ಎಲ್ಲಂತೂ ಗೊತ್ತಿಲ್ಲ, ಮಹಾರಾಷ್ಟ್ರದ್ದು. ನಾನೆಲ್ಲ ರಿಕ್ವೆಸ್ಟ್ ಮಾಡಿದೆ, ಅಲ್ಲಿ ನಂಗೆ ಗೊತ್ತಿಲ್ಲ ಸರ್, ಹೋಗೋದಿಲ್ಲ ಅಂತ ಹೇಳಿದೆ. ಇಲ್ಲಪ್ಪ, ನೀನು ಹೋಗಲೇಬೇಕಂದ್ರು. ಅಲ್ಲಿ ನಾನು ಆಂಬ್ಳೆದಾಗ ಹೋಗಿ ಏಳು ವರ್ಷ ಮಾಡಿದೆ. ಸೆವೆನ್ ಇಯರ್ಸ್ ಸೆವೆನ್ ಇಯರ್ಸ್ ಮಾಡಿದೆ.
ಅಂಬಲ್ಲ.
ಅಲ್ಲಿ ಒಂದು ಇ ಎನ್ ಫ್ರಾನ್ಸಿಸ್ ಅಂತ ಎಸ್ ಎಮ್ ಆರ್ ಇದ್ದರು. ಅವ್ರಿಂದ ವಿದ್ಯೆ ಕಲ್ತಿದ್ದಂದರೆ ನಾನಂದರೆ ಇವತ್ತಿಗೆ ಭಾಳ ನೆನೆಸ್ಬೇಕು ನಾನು. ಯಾಕಂದರೆ ಅವರು ಒಂದೊಂದು ಯಾವ ಥರ ಮಾತಾಡಬೇಕು, ಯಾವ ಥರ ಸೀನಿಯರ್ ಜೊತೆಗೆ ಇರಬೇಕು, ಮಾಸ್ಟರ್ ಜೊತೆಗೆ ಮಾತಾಡಬೇಕು, ಕಲಿಯೋದೊಂದು ಕಲ್ತಿದ್ದು ರೆಸ್ಪೆಕ್ಟು ನಾನು ಇವತ್ತಿಗೂ ಮರೆಯಂಗಿಲ್ಲ. ಆ ಥರ ಅಲ್ಲಿಂದ ನಾನು ಏಳು ವರ್ಷ ಆದ ಮ್ಯಾಗ ಅಲ್ಲಿಂದ ಮತ್ತೆ ಹರ್ಲಾಪುರ ಬಂದೆ. ಹರ್ಲಾಪುರ್ನಲ್ಲಿ ಫೈವ್ ಇಯರ್ಸ್ ಮಾಡಿದೆ. ಅಲ್ಲಿಂದ ಪ್ರಮೋಷನ್ ತೊಗೊಂಡು ಮಲ್ಲಾಪುರ ಹೋದೆ. ಮಲ್ಲಾಪುರ್ನಲ್ಲಿ ಒಂದು ತ ಫೋರ್ ಇಯರ್ಸ್ ಮಾಡಿದೆ. ಅಲ್ಲಿಂದ ಪ್ರಮೋಷನ್ ತೊಗೊಂಡು ಬಿಜಾಪುರ್ಗೆ ಹೋದೆ. ಬಿಜಾಪುರದಿಂದ ಹರ್ಲಾಪುರ ರಿಕ್ವೆಸ್ಟ್ ಬಂದೆ. ಹರ್ಲಾಪುರದಿಂದ ಗದಗ ರಿಕ್ವೆಸ್ಟ್ ಬಂದು ಅಲ್ಲೇ ಸೆಂಟ್ರಿಂಗ್ ಮಾಸ್ಟರ್ ಆಗಿ ಬಂದಿದ್ದೇನೆ. ಹೇಳೋದೇನೆಂದರೆ, ಸೆಂಟ್ರಿಂಗ್ನಲ್ಲಿ ಇವಾಗ ನಾರ್ತ್ನವ್ರು ಬಂದ, ನಾರ್ತ್ ಅಂತ ಹೇಳ್ಬಾರ್ದು, ತಪ್ಪು ತಿಳ್ಕೊಂತಾರೆ. ಒಂದಿವ್ಸ ಈಗ ರೀಸೆಂಟ್ಲಿ ಅವಾಗ ನಾವು ನಾನು ಡ್ಯೂಟಿ ಮಾಡೋದಂದರೆ ಅಪ್ಪರ್ ಕ್ವಾರ್ಟರ್ ಮಾಡಿದ್ದೀನಿ, ಲೋವರ್ ಕ್ವಾರ್ಟರ್ ಮಾಡಿದ್ದೀನಿ, ಮೀಟರ್ ಗೇಜ್ ಮಾಡಿದ್ದೀನಿ, ಬ್ರಾಡ್ ಗೇಜ್ ಮಾಡಿದ್ದೀನಿ. ಆವಾಗಿನ ಟೈಮ್ನಲ್ಲಿ ನಾವು ಸಿಗ್ನಲ್ಸ್ ಬತ್ತಿ ಹಚ್ಚಬೇಕಂದ್ರೆ ಭಾಳ ಕಠಿಣ ಆಗ್ತಾ ಇತ್ತು. ಔಟ್ರ್ ಸಿಗ್ನಲ್ ಹಚ್ಬೇಕಂದ್ರೆ ಭಾಳ ಕಷ್ಟ, ಭಾಳ ಹೈಟ್ ಇರ್ತಿತ್ತು.
ಭಾಳ
ಆಮೇಲೆ ಲೈನ್ ಕ್ಲಿಯರ್ ಕೊಡೋದು ಭಾಳ ಹೆದರಿಕೆ. ನನ್ನ ಸ್ಟೇಷನಲ್ಲಿ ನೈಂಟಿ ಸ್ಪೀಡ್ನಲ್ಲಿ ಲೈನ್ ಕ್ಲಿಯರ್ ಕೊಡ್ತಾ ಇದ್ದೆ. ಅವಾಗ ಹೆದರ್ತಾ ಇದ್ದೆ. ಆಮೇಲೆ ಕಲ್ತ್ವಿ, ಆಮೇಲೆ ಇದಾಯ್ತು. ಆವತ್ತಿನ ದಿವಸ ಮಾಡಿದಂಥ ಕೆಲಸ ಇವತ್ತು ಏನಿಲ್ಲ ಅಂತ ಎಲ್ಲರೂ ಹೇಳಿದ್ರು ಸಹಿತ, ಎಕ್ಸ್ಚೇಂಜ್ ಮಾಡಲಿಕ್ಕೆ ಹೋಗಂದ್ರು ಸಹಿತ ಹೋಗುದಿಲ್ಲ, ಮೊಬೈಲ್ನಲ್ಲಿ ಇರ್ತಾರೆ.
ಹಾಂ ಸರ್.
ಈಗ ಎಕ್ಸಾಂಪಲ್ ಒಂದು ಹೇಳ್ತಿರ್ತಾನೆ, ಈಗ ದೇವು ಗಾಡಿ ಬಂದಿದೆ, ಹೋಗು ಹೋಗು ಅಂದರೆ ಹೋಗ್ತೀನಿ ಹೋಗ್ತೀನಿ, ಲಾಸ್ಟ್ ಮಿನಿಟ್ ಟ್ರೈನ್ ಬಂದ್ಬಿಡುತ್ತೆ. ಟ್ರೈನ್ ಬಂದ ಮಾಸ್ತರ್ ಅಂತಾರೆ.